ಆಮೇಲೆ ಪ್ರತಿಯೊಂದು ರೇಟನ್ನು ರೈಸ್ ಮಾಡೋರು ಈಗ. ಯಾವುದು ಎಣ್ಣೆ ರೇಟ್ಗಳಾಗಲಿ, ದಿನಸಿ ಐಟಮ್ಗಳಲ್ಲಿ, ಗ್ಯಾಸ್ ರೇಟ್ಗಳಲ್ಲಿ ಪ್ರತಿಯೊಂದು ರೇಟ್ ರೈಸ್ ಮಾಡವ್ರೆ. ಆಮೇಲೆ ಎಷ್ಟೋ ಜನ ಲೇಡೀಸ್ಗಳು ಶಾಪ ಹಾಕ್ತಾಯಿದ್ದಾರೆ ಸರ್, ಅವ್ರು ಅನೌನ್ಸ್ ಮಾಡಿದ್ರೆ ಹೊರತು ನಮ್ಗೆ ಯಾವುದೇ ರೀತಿ ದುಡ್ಡು ಕಾಸು ಕೊಡ್ತಾಯಿಲ್ಲ.
ಹಾಂ, ಮಾತಾಡಿ ಮಾತಾಡಿ.
ಮುಂದೆ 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 ನಮಗೆ ಯಾವುದೇ ರೀತಿ ಭಾಗ್ಯ ನಮಗೆ ಸಿಗ್ತಾ ಇಲ್ಲ ಕರೆಕ್ಟಾಗಿ. ಒಟ್ಟಿನಲ್ಲಿ ಅನೌನ್ಸ್ ಮಾಡಿದ್ದಾರೆ.
ಹಾಂ,
ಈಗ ನೂರಲ್ಲಿ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟಿಗೆ ಸಿಗ್ತಾ ಇರ್ಬೋದು.
ಓಕೆ
ಇನ್ನು ಎಂಬತ್ತು ಪರ್ಸೆಂಟು ಯಾವುದೇ ಭಾಗ್ಯ ಇಲ್ದೇ ಅವರು ಇಲ್ದೇರು ಶಾಪ ಎಲ್ಲನೂ ಹಾಕ್ತಾಯಿದ್ದಾರೆ ಕಾಂಗ್ರೆಸ್.
ಓಕೆ ಒಟ್ಟಾರೆಯಾಗಿ ಈ ಐದು ಭಾಗ್ಯಗಳಿಂದ ಖುಷಿಗಿಂತ ಕೈ ಸುದ್ದಿನೇ ಜಾಸ್ತಿ ಇದೆ ಎಲ್ಲ ಕಡೆಯಿಂದ.
ಹೌದು ಹೌದು ಸರ್, ನಮ್ಮ ಕೃಷಿಗಾಗಲಿ ನಮ್ಮ ರೈತರ ಪರವಾಗಿ ಒಂದು ಒಳ್ಳೆಯ ಕೆಲಸನ ಈ ಸರ್ಕಾರ ಮಾಡಿಲ್ಲ ಸರ್.
ಸರ್, ರೈತರಿಗೆ ಡೆಪಾಸಿಟ್ ಫಸ್ಟ್ ಬೋರ್ವೆಲ್ ಹಾಕ್ಸ್ಕೊಂಡು ಒಂದು ಟಿ ಸಿ ಹಾಕ್ಸ್ಕೋಬೇಕಂದ್ರೆ ಒಂದು ಐವತ್ತು ಸಾವಿರ ಚಿಲ್ಲರೆ ಏನೋ ಆಗ್ತಿತ್ತಂತೆ.
ಹೌದು ಹೌದು
ಇವಾಗ ಹತ್ರ ಹತ್ರ ಎರಡೂವರೆ ಲಕ್ಷ ಏನೋ ಮಾಡಿದಾರೆ. ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹೌದು ಸರ್, ಆಗ್ತಾ ಆಗ್ತಾ ಇದೆ, ಅದೇ ರೀತಿ ಮಾಡ್ತಾ ಇದ್ದಾರೆ. ಈ ಕರೆಂಟ್ ಯೂನಿಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಆಮೇಲೆ ಕರೆಂಟು ಕರೆಕ್ಟಾಗಿ ಸಪ್ಲೈ ಮಾಡ್ತಾಯಿಲ್ಲ ಇವರು. ಇದಕ್ಕೆ ಈ ಒಂದು ನೆಟ್ಟು ನೇರ್ಕೊಂಡು ಮಳೆ ಬೀಳ್ತಾಯಿಲ್ಲ ಸರ್. ಇವ್ರು ಅಧಿಕಾರ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ಇಲ್ಲೇ ಗೊತ್ತಾಗುತ್ತೆ ಇವತ್ತು ಎಂಥ ಇಡೀ ಶಾಪ ಆಗ್ತಾ ಇದ್ದಾರೆ ಅಂದರೆ. ಇವ್ರ ಸರ್ಕಾರ ಬಂದಾಗ, ಎಸ್ ಎಂ ಕೃಷ್ಣ ಸರ್ಕಾರ ಬಂದಾಗಲೂ ಇದೇ ರೀತಿ ಬರಗಾಲ, ಈಗಲೂ ಅದೇ ರೀತಿ ಬರಗಾಲ ಬಂದು ನಿಂತದ್ದು.
ಓಕೆ
ಇವ್ರ ಒಟ್ಟಿನಲ್ಲಿ ಅಧಿಕಾರದಿಂದ ಇಳಿದ ಮೇಲೆ ಸರ್ ಒಳ್ಳೇದಾಗೋದು ರೈತರಿಗೆ, ಇದಂತೂ ಸತ್ಯ.
ಓಕೆ ಓಕೆ.